ಹಾಯ್ ನಮಸ್ಕಾರ ನಾನು ನಿಮ್ಮ ಎಸ್ ಎಸ್ ಸಿದ್ದು ನಿಮ್ಮೆಲ್ಲರಿಗೂ ಎಸ್ ಎಸ್ ಸಿದ್ದು ಸಿಕ್ಸ್ ಗೆ ಸ್ವಾಗತ ಸುಸ್ವಾಗತ ಈ ದೇವಸ್ಥಾನದ ಬಗ್ಗೆ ತಿಳಿಯೋಣ ಬನ್ನಿ ಒಂದ್ ಮರಿ ಕುಯ್ಕೊಂಡು ಕಾಡೆಯಲ್ಲಿ ಮಾಡ್ತಿದ್ದ ಮತ್ತೆ ಇನ್ನ ಮೇಲ್ಗಡೆ ಮಾಡ್ಕೋತಿದ್ವು ಆಮೇಲೆ ಆಮೇಲೆ ಕಾಡೆಯಲ್ಲಿ ಬೇಡ ಅನ್ಬಿಟ್ಟು ಇವಾಗ ಮಾಡ್ತಾ ನಿಮ್ ಇರುವಂತಹ ಗ್ರಾಮ ಬೆಂಗಳೂರು ದಕ್ಷಿಣ ಜಿಲ್ಲೆ ಕನಕಾಪುರ ತಾಲೂಕು ಕನಕಾಪುರದಿಂದ ಏಳು ಕಿಲೋಮೀಟ್ರ್ ದೂರದಲ್ಲಿರುವಂತಹ ಗೌಡಹಳ್ಳಿ ಗ್ರಾಮಕ್ಕೆ ಆ ಗೌಡಹಳ್ಳಿ ಗ್ರಾಮದಿಂದ ಒಂದು ಕಿಲೋಮೀಟ್ರ್ ದೂರ ಬಂದರೆ ಈ ಕಾಡು ಸಿಗುತ್ತೆ ಈ ಕಾಡಲ್ಲೇ ಹೊರಗಡೆ ಇಡೀ ಊರು ಜನ ಎಲ್ಲ ಊಟ ಮಾಡುವಂಥ ಸ್ಥಳ ಅದು ಏನಕ್ಕೋಸ್ಕರ ಇಲ್ಲಿ ಅಡುಗೆ ಮಾಡಿ ಊಟ ಮಾಡ್ತಾರೆ ಅನ್ನೋದನ್ನು ಕೂಡ ನಾವು ತಿಳ್ಕೊಳ್ಳೋಣ ತಿಳ್ಕೊಂಡು ನಿಮಗೂ ಕೂಡ ತಿಳಿಸುವ ಪ್ರಯತ್ನ ಮಾಡ್ತೀನಿ ಅದೇ ಸ್ಪಾಟಕ್ಕೆ ಬಂದಿದ್ದೀವಿ ಈಗ ಬನ್ನಿ ಇಲ್ಲಿರುವಂಥ ಗ್ರಾಮಸ್ಥರನ್ನು ಕೂಡ ಮಾತಾಡ್ಸೋಣ ಹಾಗೆ ಇಲ್ಲಿರುವಂತ ಯಜಮಾನರು ಮುಖಂಡರು ಕೂಡ ನಾವು ಇಲ್ಲಿ ಮಾತಾಡ್ಸಣ ಇದರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ ಗೌಡ್ರೆ ನಮಸ್ಕಾರ ನೀವು ಈ ಊರಿಂದ ಹೊರಗಡೆ ಬಂದು ಏನಕ್ಕೆ ಇಲ್ಲಿ ಅಡುಗೆ ಮಾಡಿ ತಿನ್ನುವಂತ ಪದ್ಧತಿ ಯಾವಾಗಿಂದ ಬಂದಿದೆ ಅದನ್ನ ನಮ್ಗೆ ಕೂಡ ತಿಳಿಸ್ಕೊಡಿ ಸರಿ ಇದು ಈವಾಗ ನಮ್ಮ ತಾತಿರೇ ನಮ್ಮ ತಂದೆ ಕಾಲದಿಂದ ಇದು ಮಾಡ್ತಾ ಇದೀವಿ ಅಂದ್ಬಿಟ್ಟು ರಂಗಪ್ಪನ ಬೆಡ್ತಿಯಿಂದ ಅಲ್ಲಿ ಹೋಗಿ ತೀರ್ತ ಅಂದ್ಬಿಟ್ಟು ಇಲ್ಲಿ ಹೊರ ವರ್ಷ ಮಾಡಿ ಬಂದ ನಮ್ಮ ಹುಡುಗರುಗಳು ಸೇರಿ ಊಟನ ಹಾಕ್ತಾರೆ ಮಾಡುವ ಉದ್ದೇಶ ಏನು ಸರ್ ಉದ್ದೇಶ ಕಾಲದಿಂದ ಬಂದದ್ದೇ ಇದು ಸವೆ ಮಾಡ್ಲೇಬೇಕು ನಾವು ಬಗ್ಗೆ ಹೇಳಿಲ್ಲ ಮತ್ತೆ ಇದು ಮಾಡ್ಲೇಬೇಕು ಮಾಡ್ತಾನೆ ಬಾಡು ಕುರಿ ಮೇಕೆ ನಾವ್ ಮನ್ಸೂನ್ಗೆ ಎಲ್ಲ ಒಳ್ಳೇದೇ ಮಾಡುವಂತದ್ದು ಅದೇ ಟೈಮ್ ಕಾಚಕ್ಕಿ ಟೈಮ್ ಸರ್

ನಿಮ್ಮ ಕಾಲದಲ್ಲಿ ಆಡು ಕುರಿ ಮೈಸೂರು ಪತ್ತಿದಾಗ ಹುಡುಗರು ಹುಡುಗ ಕಾಡೆಲ್ಲ ಮಾಡ್ತಿದ್ರು ಹುಡುಗರು ಸೇರ್ಕೊಂಡು ಹುರಾಡ್ಕೊಂಡು ಈಗ ನಾನು ಹೇಳ್ತಾರದು ಈಗ ಹುಡುಗರು ಹುಡುಗರು ಸೇರ್ಕೊಂಡು ಮಾಡಿದ್ರಿ ಹುಡುಗ್ರು ಎಷ್ಟು ಜನ ಜನ ಮಾಡ್ತಾ ಇದ್ವ ಕಾಡಲ್ಲಿ ಇವಾಗ ಬೇಡ ಅನ್ಬಿಟ್ಟು ಇಲ್ಲೇ ಮಾಡ್ತಾ ಇದ್ದೀವಿ ಸ್ವಲ್ಪ ಎಲ್ಲ ಒಂದ್ ಇಪ್ಪತ್ ಜನ ಹುಡುಗರು ಸೇರ್ಕೊಳ್ ಇವರು ಇರೋ ಮೇಸ್ ಬರೋರು ಎಲ್ಲ ಅಲ್ಲಿ ಮ್ಯಾಲ ಮಾಡುವಸಿ ಮೇಲೆ ಇಲ್ಲಿ ಕೆರೆ ಇದೆ ಕೆರೆ ತುಂಬ ಮಾಡುದು ಇವಾಗೆಲ್ಲ ಬಿಟ್ಬಿಟ್ಟು ಇಲ್ಲಿಗೆ ಬಂದ್ಬಿಟ್ಟು ಹೊರ ವರ್ಷ ಇಲ್ಲೇನೆ ಈಗ ಇಲ್ಲೇ ಕಂಟಿನ್ಯೂ ಆಗಿ ದೇವ್ರು ನೀವು ಮಾಡ್ತಾರಂತ ದೇವ್ರು ರಂಗಪ್ಪ ಅಂತ ಅಂತ ಮಾಡುವ ರಂಗಪ್ಪನ ಗೂಡ ಅದೇ ಬಿಳಕಲ್ ರಂಗಸ್ವಾಮಿ ಅಂತ ಅದೇ ಹೋಗ ಕಾಣ್ತದ್ ನೋಡಿ ಅಲ್ಲಿ ಅದೇ ಬೆಟ್ಟ ಅಲ್ಲಿ ಉಂಟು ಹೋಗ್ಬೇಕ ಬೈಕ್ ಹೋಗುತ್ತಾಟ ಹೋಗಿ ಹೋಗ್ಬೇಕು ಮೇಲೆ ಹೋಗ್ಬೇಕು ಯಾರು ಹೋಗ್ತಾರ ಜಾಸ್ತಿ ಹೌದು ಪರಷ್ಟ ಬಿಡ್ತಿರ್ಲಿಲ್ಲ ಆಗ ನಾವು ವಿಡಿಯೋ ಹೋಗಿದ್ವಾಗ ಪರಷ್ಟ ಬಿಡ್ಲಿಲ್ಲ ಆಗ ಶನಿವಾರ ಹೋಗಿ ಬಿಡ್ತಾರೆ ಶನಿವಾರ ಏನಂದ್ರೆ ಈಗ ಕರ್ಕಟ್ಟೆ ಮಲ್ ಈಗ ಬಿಟ್ಕೊಡ್ತಾರೆ ಬಿಡ್ತಾರೆ ಸರ್ ನಮಸ್ಕಾರ ಸರ್ ನಮಸ್ತೆ ಹೇಳಿ ಸರ್ ಸರ್ ಹೆಸರು ಸರ್ ಸತೀಶ್ ಅಂತ ಹೇಳ್ಬೋದು ಇದನ್ನ ಎಷ್ಟು ವರ್ಷದಿಂದ ಈ ತರ ಮಾಡ್ಕೊಬರ್ತಾ ಇದ್ರಿ ಈ ಮಾಡ್ತಾರ ಉದ್ದೇಶ ಏನು ಸರ್ ಇದು ಸರ್ ಇದಕ್ಕೆ ತಂದೆ ಆದಂತ ಇತಿಹಾಸ ಇದೆ ಸುಮಾರು ವರ್ಷಗಳಿಂದ ನಮ್ಮ ಗ್ರಾಮೀಣ ಜನರ ಪ್ರಮುಖ ಉದ್ಯೋಗ ವ್ಯವಸಾಯ ಆಗಿತ್ತು ವ್ಯವಸಾಯ ಜೊತೆಗೆ ಕರುಗಳು ಮೇಯಿಸ್ತಕ್ಕಂಥದ್ದು ಮೇಕೆ ಮೇಯಿಸ್ತಕ್ಕಂಥದ್ದು ಕುರಿ ಮೇಯಿಸ್ತಕ್ಕಂಥದ್ದು ಇದು ಪ್ರಮುಖ ಕಾಯಕ ಆಗಿತ್ತು ಆ ನಿಟ್ಟಿನಲ್ಲಿ ಅವರೆಲ್ಲ ಏನ್ ಮಾಡ್ತಾ ಇದ್ರು ದಟ್ಟವಾದಂತ ಅರಣ್ಯ ಇತ್ತು ನಮ್ದು ಅಲ್ಲಿ ಬೆಟ್ಟದ ಅರಣ್ಯ ಈ ಭಾಗಕ್ಕೆ ದನ ದನಕರು ಆ ಮೇಕೆ ಕುರಿ ಇವನ್ನೆಲ್ಲಾ ಮೇಯಿಸ್ಕೊಂಡು ಬರ್ತಿದ್ರು ಅಂದ್ರೆ ಅವಾಗ ಒಬ್ಬೊಬ್ರು ಮನೇಲಿನೇನೇನೆ ಸುಮಾರು ನೂರಾರು ಹಸುಗಳು ನೂರಾರು ಕುರಿ ಮೇಕೆಗಳು ಇದ್ದಂತ ಕಾಲಘಟ್ಟ ಅವತ್ತು ಆ ಕಾಲಘಟ್ಟದಿಂದ ಏನ್ ಮಾಡ್ತಾ ಇದ್ರು ಅವ್ರು ಮೇಯಿಸ್ಕೊಂಡ್ ಬರ್ತಾ ಇದ್ರು ಕೆಲ ಸಂದರ್ಭಗಳಲ್ಲಿ ಈ ಕಾಲಘಟ್ಟದಲ್ಲಿ ನಾವೀ ಏನ್ ಮಾಡ್ತಾ ಇದೀವಿ ಇದು ಸಮೃದ್ಧಿಯಾದಂತ ಕಾಲ ಮಳೆ ಬೆಳೆ ಎಲ್ಲ ಚೆನ್ನಾಗಿ ಫಸಲು ಬಂದಿರತಕ್ಕಂಥದ್ದು ಈ ಕಾಲಘಟ್ಟಗಳಲ್ಲಿ ಏನಂತಂದ್ರೆ ಈ ಕುರಿ ಮೇಕೆ ಇವುಗಳೆಲ್ಲವೂ ಹುಲಿ ಅಥವಾ ಬೇರೆ ಬೇರೆ ಚಿರತೆ ಇವುಗಳ ದಾಳಿಗೊಳಗಾಗ್ತಾ ಇದು ಅದು ಬೇರೆ ಬೇರೆ ಕಾಯಿಲೆಗಳಿಗೆ ಅವೆಲ್ಲ ಬಲಿಯಾಗ್ತಾ ಇದ್ವು ಇವೆಲ್ಲವೂ ನಿರ್ಮೂಲನೆ ಆಗ್ಲಿ ಅನ್ನೋ ನಿಟ್ಟಿನಲ್ಲಿ ಆ ಬಹಳ ಮುಖ್ಯವಾಗಿ ಪ್ರಸಿದ್ಧವಾದ ದೇವಾಲಯ ಇಲ್ಲಿ ರಂಗನಾಥ ಸ್ವಾಮಿ ದೇವಾಲಯ ಇದೆ ಬಿಳಿಕಲ್ ಬೆಟ್ಟದ ಹತ್ರ ರಂಗನಾಥ ಸ್ವಾಮಿ ದೇವಾಲಯ ಇದೆ ಪ್ರಸಿದ್ಧವಾಗಿರ್ತಕ್ಕಂಥ ದೇವಾಲಯ ಅದು ಅದು ತನ್ನದೇ ಆದ ಒಂದು ಇತಿಹಾಸವನ್ನ ಒಳಗೊಂಡಿರ್ತಕ್ಕಂಥದ್ದು ಆ ರಂಗಪ್ಪನಿಗೆ ಅರಕೆಯನ್ನ ಕಟ್ಕೊಂಡು ಅಂದ್ರೆ ಯಾವುದೇ ರೀತಿ ಪ್ರಾಣಿಗಳಿಗೆ ತಮ್ಮ ಮೇಕೆಗಳಿರ್ಬೋದು ದನ ಕರುಗಳು ಬಲಿ ಆಗದೆ ಇರಲಿ ಅನ್ನೋ ರೀತಿಯಲ್ಲಿ ಒಂದು ಸೇವೆಯನ್ನ ಸಲ್ಲಿಸೋ ನಿಟ್ಟಿನಲ್ಲಿ ಒಂದು ಪೂಜೆಯನ್ನ ಸಲ್ಲಿಸೋ ನಿಟ್ಟಿನಲ್ಲಿ ಆ ಪ್ರತಿ ವರ್ಷ ಏನ್ ಮಾಡ್ತಾ ಇದ್ರು ಈ ಮಳೆಗಾಲ ಸಮೀಪದಲ್ಲಿ ಅಂದ್ರೆ ದೀಪಾವಳಿ ಈ ಕಾಲಘಟ್ಟದಲ್ಲಿ ಇಲ್ಲಿ ಬಂದು ಆ ಮೊದಲೆಲ್ಲಾನು ಮೇಕೆಯನ್ನ ಕೊಯ್ದು ಬಲಿಯನ್ನ ಕೊಟ್ಟು ಆ ಬೆಟ್ಟದಿಂದ ಆ ರಂಗನಾ ಸ್ವಾಮಿ ದೇವಾಲಯಕ್ಕೆ ಪೂಜೆಯನ್ನ ಸಲ್ಲಿಸಿ ಅಲ್ಲಿಂದ ತೀರ್ಥವನ್ನ ತಗೊಬಂದು ಇಲ್ಲಿ ತೀರ್ಥವನ್ನು ಹಾಕಿ ಆ ಮೇಕೆಗಳನ್ನ ಕೊಯ್ದು ಅಡುಗೆಯನ್ನ ಮಾಡಿ ಆ ಊಟವನ್ನು ಬಡಿಸ್ತಾ ಇದ್ದಂತ ವ್ಯವಸ್ಥೆ ಪುರಾತನ ಕಾಲದಿಂದ ಇತ್ತು ಆ ಕಾಲಕ್ರಮೇಣ ಏನಾಯ್ತು ಅಂದ್ರೆ ಈ ಅರಣ್ಯದಲ್ಲಿ ಸ್ವಲ್ಪ ಫಾರೆಸ್ಟ್ ಆಕ್ಟ್ಗಳು ಬರಲಾಗಿ ಸ್ವಲ್ಪ ಬಿಗಿ ಭದ್ರತೆ ಆದ್ರಿಂದ ಯಾರು ಫಾರೆಸ್ಟ್ ಗೆ ಹೋಗಾಗಿಲ್ಲ ದನ ಕರಿಗಳನ್ನು ಮೇಸೋದಿಕ್ಕೆ ಆ ತನ್ನದೇ ಆದ ನಿಯಮಗಳನ್ನ ಅರಣ್ಯ ಇಲಾಖೆ ಒಳಗೊಂಡಿರೋದ್ರಿಂದ ಆ ನಾವುಗಳೇನ್ ಮಾಡ್ತಾ ಇದೀವಿ ಇವತ್ತು ಆ ಪ್ರತೀತಿಯನ್ನ ಬಿಡಬಾರ್ದು ಆ ಪುರಾತನ ಕಾಲದಿಂದ ನಡ್ಕೊ ಬಂದಂತ ಒಂದು ಸಂಪ್ರದಾಯ ಆ ಸಂಪ್ರದಾಯವನ್ನ ಮುರಿಬಾರ್ದು ಅನ್ನೋ ನಿಟ್ಟಿನಲ್ಲಿ ಆ ಪ್ರತಿ ವರ್ಷನೂ ಏನ್ ಮಾಡ್ತಾ ಇದೀವಿ ಅಂತಂದ್ರೆ ಈ ಕಾಡಿನ ತಪ್ಪಲಿನಲ್ಲಿ ಮೊದ್ಲೆಲ್ಲಾನು ಕಾಡಿನ ಮಧ್ಯಭಾಗದಲ್ಲಿ ಈ ಒಂದು ಅಹ್ ಸೇವೆಯನ್ನ ಮಾಡ್ತಾ ಇದ್ವಿ ನಾವು ಅಲ್ಲಿ ರಂಗಪ್ಪನ ತೀರ್ಥ ತಗೊಬಂದು ನಮ್ಮೂರಲ್ಲಿ ದಾಸಪ್ಪ ಕರ್ಕೊಂಡೋಗಿ ಅಲ್ಲಿ ದೇವರನ್ನ ಒಡ್ಸಿ ಪೂಜೆಯನ್ನ ಮಾಡಿ ಅನುದಾನವನ್ನ ಮಾಡ್ತಾ ಇದ್ವಿ ಇವಾಗ ಕಾಡ ಸ್ವಲ್ಪ ದಟ್ಟವಾಗಿ ಬೆಳೆದಿರೋದ್ರಿಂದ ಮತ್ತೆ ಅರಣ್ಯ ಇಲಾಖೆ ನಿಯಮಗಳ ಹೆಚ್ಚಾಗಿರೋದ್ರಿಂದ ನಾವೇನ್ ಮಾಡ್ತಾ ಇದೀವಿ ಅರಣ್ಯದ ತಳಭಾಗದಲ್ಲಿ ಹ್ಮ್ ನೀವು ನೋಡ್ತಾ ಇದೀರಿ ಅರಣ್ಯದು ಈ ಅರಣ್ಯದ ತಳಭಾಗದಲ್ಲಿ ಇಲ್ಲಿ ನಾವು ಪ್ರತಿ ವರ್ಷ ಈಗ ಏನ್ ಮಾಡ್ತಾ ಇದೀವಿ ಅಂದ್ರೆ ಒಂದು ಇಡೀ ಪ್ರತಿಯೊಂದು ಮನೆಯಲ್ಲೂ ನಾವು ಸಾರಿಸ್ತೀವಿ ಎಲ್ಲರ ಪ್ರತಿಯೊಬ್ರು ಮನೇಲಿ ತಮ್ಮ ಕೈಲಾದ ಮಟ್ಟಿಗೆ ಆ ಅಕ್ಕಿ ಇರ್ಬೋದು ಅಥವಾ ರಾಗಿ ಇರ್ಬೋದು ಎಣ್ಣೆ ಈರುಳ್ಳಿ ಪ್ರತಿಯೊಂದನ್ನು ಅವ್ರ ಮನೇಲಿ ತಂದು ಒಂದು ದೇವಸ್ಥಾನದ ಬಳಿ ಕೊಡ್ತಾರೆ ಅದನ್ನೆಲ್ಲಾ ಶೇಖರಣೆ ಮಾಡ್ಕೊಬಂದು ಆ ಕೆಲವರು ಹಣವನ್ನ ಕೊಡ್ತಾರೆ ಪ್ರತಿ ಮನೆಗೆ ನೂರು ಇನ್ನೂರು ಈ ರೀತಿ ಹಣವನ್ನ ಕೊಡ್ತಾರೆ ಅದನ್ನೆಲ್ಲವನ್ನ ಕೂಡಿಟ್ಟು ಅದಕ್ಕೆ ಅಹ್ ಚಿಕನ್ ಅನ್ನ ಖರೀದಿ ಮಾಡಿ ಕೋಳಿಯನ್ನ ತಂದು ಆ ಊಟದ ವ್ಯವಸ್ಥೆ ಮಾಡ್ತಕ್ಕಂಥದ್ದು ಮತ್ತೆ ಏನ್ ದವಸ ಧಾನ್ಯಗಳು ಕೊಟ್ಟಿರ್ತಾರೆ ಅದರಲ್ಲಿ ಮುದ್ದೆ ಅನ್ನ ಈ ರೀತಿ ಮಾಡಿ ಅಹ್ ಜನಗಳಿಗೆ ಊಟವನ್ನ ಬಡಿಸ್ತಕ್ಕಂತದ್ದು ಮತ್ತೆ ಆ ದೇವರಿಗೆ ಆ ಒಂದು ಸಂಪ್ರದಾಯ ಬದ್ಧವಾಗಿ ಪೂಜೆಯನ್ನ ಸಮರ್ಪಿಸ್ತಕ್ಕಂತ ಪದ್ಧತಿ ನಡ್ಕೊ ಬಂದಿದೆ ಅದು ಇವತ್ತು ಜರುಗ್ತಾ ಇದೆ ಸರ್ ಅದನ್ನ ನೀವು ನೋಡ್ತಾ ಇದ್ದೀರಿ ಅಂದ್ರೆ ಈಗ ಕಾರ್ತಿಕ ಟೈಮ್ ಅಲ್ಲೇ ಈ ಹೊರ ವರ್ಷ ಇಂತ ಟೈಮಲ್ಲೇ ನೀವು ಮಾಡುವಂಥದ್ದು ಪ್ರತಿ ವರ್ಷ ಈ ಕಾಲಘಟ್ಟದಲ್ಲೇ ಮಾಡ್ತೀವಿ ಯಾಕೆ ಅಂದ್ರೆ ಸರ್ ಇದಕ್ಕೂ ತನ್ನದೇ ಆದಂತ ಒಂದು ನಿಯಮ ಇದಿದೆ ಏನೋ ಹಿಂದಿನ ಕಾಲದಲ್ಲಿ ಅವರು ಯಾಕೆ ಈ ಕಾಲಘಟ್ಟದಲ್ಲಿ ಮಾಡ್ತಾ ಇದ್ರೆ ಮಳೆ ಬೆಳೆ ಸಮೃದ್ಧಿ ಆಗಿರೋದು ಮತ್ತೆ ಇಲ್ಲಿ ಹಳ್ಳ ಹರಿಯುತ್ತೆ ಇಲ್ಲಿ ಪಕ್ಕದಲ್ಲಿ ಹಳ್ಳ ಹರಿಯುತ್ತೆ ಅವತ್ತಿನ ಕಾಲದಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಇರ್ಲಿಲ್ಲ ಅದಕ್ಕೆ ಏನ್ ಮಾಡ್ತಾರೆ ಹಳ್ಳದಲ್ಲೇ ನೀರನ್ನು ಉಪಯೋಗಿಸಿಕೊಂಡು ಅಡುಗೆ ಮಾಡೋದಕ್ಕೆ ಕುಡಿಯೋದಕ್ಕೆ ಅನುಕೂಲ ಆಗಲಿ ಅಂತಕ್ಕಂಥದ್ದು ಒಂದಿನಿಟ್ಟು ಮತ್ತೆ ಈ ಕಾಲಘಟ್ಟದಲ್ಲಿ ಮಾಡಿದ್ರೆ ಎಲ್ಲ ಬೆಳೆಗಳು ಸಮೃದ್ಧವಾಗಿರ್ತಕ್ಕಂಥದ್ದು ಇವಾಗ ರಾಗಿ ಭತ್ತ ಇವೆಲ್ಲವೂ ಏನಾಗಿರ್ತವೆ ಅಂತಂದ್ರೆ ತೆನೆ ಬಾಗ್ತಕ್ಕಂಥದ್ದು ಸಮಯ ಇದು ಒಂದು ಸಮೃದ್ಧಿ ಕಾಲಘಟ್ಟದಲ್ಲಿ ಆ ದೇವರಿಗೆ ಪೂಜೆಯನ್ನು ಸಲ್ಲಿಸ್ತಕ್ಕಂತದ್ದು ಪ್ರತೀತಿ ಸರ್ ಯಾವಾಗ್ಲೂ ಮಾಡಿದ್ರೆ ಒಗ್ಗಟ್ಟಾಗಿ ಊರು ಒಗ್ಗಟ್ಟಾಗ ಊರಿನ ಎಲ್ಲಾ ಜನರು ಬಂದು ಇಲ್ಲಿ ಸೇರ್ಕೊಂಡು ಒಗ್ಗಟ್ಟಿನಿಂದ ಆ ದೇವರನ್ನ ಪೂಜಿಸತಕ್ಕಂಥದ್ದು ಆರಾಧಿಸತಕ್ಕಂಥದ್ದು ಸರ್ ಎಲ್ಲರೂ ತಮ್ಮ ಕೆಲಸ ಕಾರ್ಯಗಳನ್ನ ಬಿಟ್ಟು ಬಂದು ಇಲ್ಲಿ ಅಡಿಗೆ ಮಾಡ್ತಕ್ಕಂಥದ್ದು ಇರ್ಬೋದು ಅಥವಾ ಪೂಜೆ ಇರ್ಬೋದು ಊಟ ಪಡಿಸ್ ಈ ರೀತಿ ಒಂದು ವ್ಯವಸ್ಥೆ ನಮ್ಮಲ್ಲಿ ನಡ್ಕೋ ಬಂದಿದೆ ಸರ್ ಅಂದ್ರೆ ಇಲ್ಲಿ ಬಂದು ನೀವು ಬೆಟ್ಟಕ್ ಹೋಗ್ಬಿಟ್ಟು ತೀರ್ಥ ಅಥವಾ ಬೆಟ್ಟಕ್ಕೆ ಹೋಗಿ ಅಲ್ಲಿ ಪೂಜೆಯನ್ನ ಸಲ್ಲಿಸಿ ಮೊದಲು ಅಲ್ಲಿಂದ ತೀರ್ಥವನ್ನು ತಗೊಂಡು ಬಂದು ಪ್ರಸಾದಕ್ಕೆ ತೀರ್ಥ ಸಿಂಪರಣೆ ಆದ್ಮೇಲೆ ನಾವು ಊಟಕ್ಕೆ ಕೊಡ್ತಕ್ಕಂಥ ವ್ಯವಸ್ಥೆ ಇದೆ ಸರಿ ಸರ್ ಧನ್ಯವಾದಗಳು ಥ್ಯಾಂಕ್ ಯು ಸರ್ ಎಲ್ಲರೂ ಯಾವುದೇ ಭೇದ ಭಾವವಿಲ್ಲದೆ ಸಂತೋಷದಿಂದ ಊಟ ಮಾಡುತ್ತಿರುವಂತಹ ದೃಶ್ಯ ಕಣ್ಣು ತುಂಬ ನೋಡಲು ತುಂಬ ಆನಂದವಾಗಿದೆ ನಾನು ಈ ಗ್ರಾಮದ ಒಗ್ಗಟ್ಟನ್ನು ನೋಡಿ ತುಂಬ ಸಂತೋಷದಿಂದ ಊಟ ಮಾಡಿ ಗ್ರಾಮಸ್ಥರಿಗೆ ಧನ್ಯವಾದಗಳನ್ನು ತಿಳಿಸಿ ಅಲ್ಲಿಂದ ಹೊರಟೆ ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ ಎಲ್ರಿಗೂ ಶುಭವಾಗಲಿ